ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಯಾರಿಗೆ ಜಾತಕದ ಅವಶ್ಯಕತೆ ಇದೆಯೋ, ವಾಸ್ತು ಪರಿಶೀಲನೆಗೆ ಆಸಕ್ತಿ ಇರ್ತಕ್ಕಂಥವರು, ವಾಸ್ತು ಪ್ಲ್ಯಾನ್ ಬೇಕಿದ್ದರೆ ಹೊಸ ಮನೆ ಕಟ್ತಕ್ಕಂಥವರು, ಏನಾದರೂ ಸಲಹೆ ಮಾರ್ಗದರ್ಶನಗಳಿಗೆ ಅವಶ್ಯಕತೆ ಇದ್ದಲ್ಲಿ ನನ್ನ ಡಿಸ್ಪ್ಲೇಲಿ ಕಾಣ್ತಕ್ಕಂಥ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಇದೇ ತಿಂಗಳ ಇಪ್ಪತ್ತೊಂಬತ್ತು ಅಥವಾ ಮೂವತ್ತರಂದು ಮಂಗಳೂರು, ಉಡುಪಿ ಈ ಮಾರ್ಗವಾಗಿ ವಾಸ್ತು ಪರಿಶೀಲನೆಗೆ ಬರ್ತಿದ್ದೇನೆ. ಅವಶ್ಯಕತೆ ಇರ್ತಕ್ಕಂಥವರು ನನಗೆ ಫೋನ್ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೋಬೋದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಇದೇ ತಿಂಗಳ ಎಂಟರಿಂದ ಅಂದರೆ ಸೋಮವಾರದಿಂದ ಬರುವ ಸೋಮವಾರದಿಂದ ಇಪ್ಪತ್ತ ಒಂದರವರೆಗೆ ಪಿತೃಪಕ್ಷ ಇರ್ತದೆ. ಈ ಪಿತೃಪಕ್ಷ ಇರುವ ಕಾರಣ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಇಲ್ಲಿ ಈ ಹದಿನೈದು ದಿನಗಳ ಕಾಲ ಹಿರಿಯರ ಕಾರ್ಯ, ಅಕಾಲ ಮರಣ ಹೊಂದಿರತಕ್ಕಂಥವರ ಕಾರ್ಯಗಳನ್ನು ಮಾಡಲಿಕ್ಕೆ, ಅವರಿಗೆ ಮೋಕ್ಷ ಸದ್ಗತಿಯನ್ನು ಕೊಡಲಿಕ್ಕೆ, ಪಿತೃ ಶಾಂತಿ, ಪಿತೃತರ್ಪಣ ಇತ್ಯಾದಿಗಳನ್ನು ಮಾಡಲಿಕ್ಕೆ ಈ ಸಮಯ ಶುಭವಾಗಿ ಇರ್ತದೆ. ಈ ಹದಿನೈದು ದಿನಗಳ ಕಾಲದಲ್ಲಿ ನಿಮಗೆ ಯಾವಾಗ ಅವಕಾಶ ಇರ್ತದೋ ಅದನ್ನು ನಿಮ್ಮ ಪುರೋಹಿತರ ಹತ್ರ ತಿಳ್ಕೊಂಡು ಆ ಸಮಯದಲ್ಲಿ ನದಿ ತೀರದಲ್ಲಿ ಅಥವಾ ನಿಮಗೆ ಸಂಬಂಧಪಟ್ಟಂಥ ಸ್ಥಳಗಳಲ್ಲಿ ಹಿರಿಯರ ಆತ್ಮಕ್ಕೆ ಶಾಂತಿ, ಮೋಕ್ಷ, ಸದ್ಗತಿ ಕೊಡ್ತಕ್ಕಂಥದ್ದು. ಅಕಾಲ ಮರಣ ಹೊಂದಿದ್ರೂ ಸಹ ಅವರ ಹೆಸರಲ್ಲಿ ಈ ಕಾರ್ಯವನ್ನು ಮಾಡೋದು ತುಂಬ ಉತ್ತಮ. ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆಯ ದಿನ ಅಂದರೆ ಇಪ್ಪತ್ತ ಒಂದನೇ ತಾರೀಕು ಮಹಾಲಯ ಅಮಾವಾಸ್ಯೆ. ಆ ದಿನ ಹಿರಿಯರ ಹಬ್ಬ ಅಂತೇಳಿ ತುಂಬ ಮನೆಗಳಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥ ಸಂಪ್ರದಾಯ ಇದೆ. ಈ ಹಬ್ಬಕ್ಕೆ ಇರುವಷ್ಟು ಪವರು, ಶಕ್ತಿ ಈ ದಿನ ಹಿರಿಯರಿಗೆ ಮಾಡ್ತಕ್ಕಂಥ ಹಬ್ಬ, ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತಕ್ಕಂಥ ಅಭಿಲಾಷೆಯಲ್ಲಿ ಈ ದಿನ ವಿಶೇಷವಾಗಿ ಅವರಿಗೆ ಸಂಬಂಧಿಸಿದಂಥ ತಿಂಡಿ, ಅಡಿಗೆ, ಸಿಹಿ ನೈವೇದ್ಯಗಳು, ಕೆಲವೊಂದು ಮನೆಗಳಲ್ಲಿ ಹೊಸ ಉಡುಪುಗಳನ್ನು ಅಂದರೆ ಬಟ್ಟೆಗಳನ್ನು ತರ್ತಕ್ಕಂಥದ್ದು ಉಂಟು. ಹಿರಿಯರ ಕಲಸ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು, ನೆಂಟರಿಷ್ಟರನ್ನೆಲ್ಲ ಕರೆದು ಅಡಿಗೆ ಮಾಡಿ ಅವ್ರಿಗೆ ಊಟ ಮಾಡಿಸ್ತಕ್ಕ ಅಂದರೆ ಊಟ ಬಡಿಸ್ತಕ್ಕಂಥದ್ದು, ಬೇರೆ ಬೇರೆಯವರ ಮನೆಗೆಲ್ಲ ಹೋಗಿ ಆ ಸಂಪ್ರದಾಯವನ್ನು ನೆರವೇರಿಸ್ತಕ್ಕಂಥ ಸಂಪ್ರದಾಯ ಇದೆ. ಇದು ಕೆಲವೊಂದು ಕಡೆ ತುಂಬ ತುಂಬ ಅದ್ಭುತವಾಗಿ ನಡೀತಕ್ಕಂಥ ಪ್ರಕ್ರಿಯೆ. ಈಗ ಸ್ವಲ್ಪ ಮಟ್ಟಿಗೆ ಇದರ ವಿಶೇಷತೆ ಕಡಿಮೆ ಆಗ್ತಾ ಇದೆ. ಬಟ್ ಇದನ್ನು ಸಾಮಾನ್ಯವಾಗಿ ಬಹುತೇಕ ಹಿಂದೂಗಳ ಮನೆಯಲ್ಲಿ ಇದನ್ನು ಆಚರಣೆ ಮಾಡ್ತಕ್ಕಂಥವ್ರು ವಿಶೇಷವಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದರಿಂದ ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತಕ್ಕಂಥ ಒಂದು ಮನೋಭಾವ, ಅಭಿಲಾಷೆ ಇರ್ತದೆ. ಇದು ಮೊದಲಿನಿಂದ ನಡೆದು ಬಂದಿರತಕ್ಕಂಥ ಒಂದು ಸಂಪ್ರದಾಯ. ಈ ಹದಿನೈದು ದಿನಗಳ ಕಾಲ ಅಂದರೆ ಇಪ್ಪತ್ತೊಂದನೇ ತಾರೀಕು ಕಳೆಯುವವರೆಗೂ ಎಂಟನೇ ತಾರೀಕಿನಿಂದ ಯಾವುದೇ ಶುಭ ಕಾರ್ಯ ಅಂದರೆ ಮನೆ ಕಟ್ಟೋದಾಗಿರ್ಬೋದು, ಗೃಹ ಪ್ರವೇಶ ಮಾಡ್ತಕ್ಕಂಥದ್ದಾಗಿರ್ಬೋದು, ನಾಮಕರಣ ಆಗಿರ್ಬೋದು, ಅಥವಾ ಹೊಸ್ದಾಗಿ ಏನಾದರೂ ಪರ್ಚೇಸ್ ಮಾಡ್ತಕ್ಕಂಥದ್ದಿದ್ರೆ, ವಾಹನ ತೆಗಿತಕ್ಕಂಥದ್ದಿದ್ರೆ, ಕ್ರಯ ವಿಕ್ರಯ ಅಂದರೆ ಏನಾದರೂ ಕೊಡ್ತಕ್ಕಂಥದ್ದಿದ್ರೆ, ಅಥವಾ ಹೊಸ್ದಾಗಿ ಹೋಟೆಲ್ಗಳು ಅಥವಾ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ ಅಷ್ಟೊಂದು ಉತ್ತಮವಾದಂಥ ಸಮಯ ಆಗಿರೋದಿಲ್ಲ. ಈ ಸಮಯಗಳಲ್ಲಿ ಯಾವುದನ್ನು ಮಾಡುವ ಹಾಗಿಲ್ಲ. ಹಾಗೆ ಈ ಸಮಯದಲ್ಲಿ ವಾಸ್ತುವಿಗೆ ಸಂಬಂಧಿಸಿದ ಕೆಲಸ ಕಾರ್ಯಗಳ ಮಾಡಲಿಕ್ಕೂ ಸಹ ರಾಜಯೋಗ ಇರೋದಿಲ್ಲ. ಸೊ ಅದರಿಂದ ವಿಶೇಷವಾಗಿ ಈ ಹದಿನೈದು ದಿನಗಳಲ್ಲಿ ನಿಮಗೆ ಯಾವಾಗ ಅವಕಾಶ ಇರ್ತದೋ ಆ ದಿನಗಳಲ್ಲಿ ಪೂಜೆಯನ್ನು ಮಾಡಿಸ್ಬೋದು. ಅಥವಾ ಅಮಾವಾಸ್ಯೆ ದಿವಸ ಪರಿಪೂರ್ಣವಾಗಿ ತುಂಬ ಪವರ್ಫುಲ್ ಆಗಿರೋ ದಿನ ಆಗಿರೋದ್ರಿಂದ ಈ ದಿನ ನಿಮ್ಮ ಹಿರಿಯರಿಗೆ ಮೋಕ್ಷ ಸದ್ಗತಿಯನ್ನು ಕೊಡ್ತಕ್ಕಂಥ ಈ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು ಉಂಟು. ಈ ಹಬ್ಬ ಕಳೆದ ನಂತರ ಇಪ್ಪತ್ತೆರಡರಿಂದ ನವರಾತ್ರಿ ಪ್ರಾರಂಭ ಆಗುತ್ತೆ. ಈ ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ವಿಶೇಷವಾಗಿ ದೇವಿಗೆ ಪೂಜೆ ಮಾಡ್ತಕ್ಕಂಥದ್ದು, ದೇವಿ ದೇವಾಲಯಗಳಲ್ಲಿ ವಿಶೇಷವಾದಂಥ ಪೂಜೆ, ಹಾಗೆ ಕೆಲವೊಂದು ದೇವಿ ದೇವಾಲಯಗಳಲ್ಲಿ ಪ್ರಸಾದ ವಿತರಣೆಗಳು ಇರ್ತದೆ. ವಿಶೇಷವಾಗಿ ಆಯುಧ ಪೂಜೆ ಒಂದು ಎಲ್ಲ ಆಫೀಸು, ಕಚೇರಿ, ಹೋಟೆಲ್ ಇತ್ಯಾದಿಗಳಲ್ಲಿ ಶುದ್ಧೀಕರಣ ಮಾಡಿ ಅವನ್ನೆಲ್ಲ ತೊಳೆದು ವಿಶೇಷವಾಗಿ ಗಂಧ, ಕುಂಕುಮ, ಅಕ್ಷತೆ, ಅದಕ್ಕೆ ಸಂಬಂಧಿಸಿದ ಪೂಜಾ ಸಾಮಗ್ರಿಗಳನ್ನೆಲ್ಲ ಸಿದ್ಧ ಮಾಡಿಕೊಂಡು ಪೂಜೆ ಮಾಡ್ತಕ್ಕಂಥದ್ದು ಉಂಟು. ವಿಜಯದಶಮಿ ಒಂದು ಸಹ ಕೆಲವರು ವಾಹನಗಳಿಗೆ ಇತರೆ ಆಫೀಸ್ ಕಚೇರಿಗಳಲ್ಲಿಯೂ ಸಹ ಪೂಜೆ ಮಾಡ್ತಕ್ಕಂಥದ್ದು ಉಂಟು. ಈ ದಿನ ಕೆಲವೊಂದು ದಸರಾ ವಿಶೇಷಗಳಲ್ಲಿ ನವದುರ್ಗೆಯರನ್ನು ವಿಸರ್ಜನೆ ಮಾಡ್ತಕ್ಕಂಥ ಸಂಪ್ರದಾಯವೂ ಇದೆ. ಆದ್ದರಿಂದ ಈ ದಿನಗಳಲ್ಲಿ ವಿಶೇಷತೆ ಇರೋದ್ರಿಂದ ಈ ದಿನ ಈ ಒಂಬತ್ತು ದಿನಗಳ ಕಾಲ ದೇವಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೊಡಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.